ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ದೃಶ್ಯವೊಂದನ್ನು ಗಮನಿಸ್ತಾ ಇದ್ದೀರಿ. ಈ ಒಂದು ಸ್ಟೋರಿನ ಕೇಳಿದ್ರೆ ಎಂಥವರಿಗೂ ಕೂಡ ಒಂದು ಕ್ಷಣ ರಕ್ತ ಕುದಿಯುತ್ತೆ. ಕೇವಲ 3 ವರ್ಷದ ಮಗು 24 ವರ್ಷದ ಕಾರ್ಮಿಕ ಒಬ್ಬ ಅತ್ಯಾಚಾರವನ್ನು ಮಾಡಿ ಕೊನೆಗೂ ಅವಳ ಮೇಲೆ ಕಲ್ಲನ್ನು, ಅಂದರೆ ಅವಳ ತಲೆ ಮೇಲೆ ಕಲ್ಲನ್ನು ಹಾಕಿ ಚಿತ್ರ ಚಿತ್ರವಾಗಿ ಕೊಲೆ ಮಾಡಿ ಬಿಸಾಕಿ ಬಿಟ್ಟಿದ್ದಾರೆ. ಇನ್ನು ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಪ್ರತಿಭಟನೆ ಅಂತಹದ್ದೆಲ್ಲವೂ ಕೂಡ ನಡೀತಾ ಇದೆ. ಸಾಕಷ್ಟು ಜನ ಇದರ ವಿರುದ್ಧ ಧ್ವನಿ ಕೂಡ ಎತ್ತಾ ಇದ್ದಾರೆ. ಜಸ್ಟಿಸ್ ಸಿಗ್ಲಿ ಅನ್ನೋ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ. ಆ ಒಂದು ಕಾಮುಕನನ್ನ ನಮ್ಮ ಕೈಗೆ ಕೊಟ್ಟು ಬಿಡಿ, ನಾವೇ ಕೊಂದು ಬಿಡ್ತೀವಿ ಅನ್ನೋ ರೀತಿಯಲ್ಲಿ ರಿಕ್ವೆಸ್ಟ್ ಅಂತದ್ದೆಲ್ಲವನ್ನು ಕೂಡ ಪೊಲೀಸ್ ಸಿಬ್ಬಂದಿಗಳಿಗೆ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಪೊಲೀಸರನ್ನ ತಡೆಯೋದು ಅಥವಾ ಪೊಲೀಸರು ತಡೆಯೋದಕ್ಕೆ ಬಂದಿರತಕ್ಕಂಥ ಪೊಲೀಸರನ್ನೇ ಹಿಂದಿಕ್ಕಿ ಆ ಒಂದು ಸ್ಟೇಷನ್ನ ಗೇಟ್ ಎಲ್ಲವನ್ನು ಕೂಡ ಮುರಿದು ಸ್ಟೇಷನ್ ಒಳಗಡೆ ಹೋಗಿ ಆ ಒಂದು ವ್ಯಕ್ತಿಯನ್ನ ಎಳೆದುಕೊಂಡು ಬಂದು ಅವನನ್ನು ಹಲ್ಲೆ ಮಾಡೋದಕ್ಕೂ ಕೂಡ ಮುಂದಾಗಿದ್ದಾರೆ. ಆದರೆ ಪೊಲೀಸರು ಎಲ್ಲವನ್ನು ಕೂಡ ತರಾಟೆಗೆ ಅಥವಾ ಎಲ್ಲವನ್ನು ಹತೋಟಿಗೆ ತೆಗೆದುಕೊಳ್ಬೇಕು ಅನ್ನೋ ಒಂದು ಕಾರಣದಿಂದಾಗಿ ಆ ಒಂದು ಸಂದರ್ಭದಲ್ಲಿ ಲಾಠಿ ಚಾರ್ಜ್ ಅನ್ನು ಕೂಡ ಮಾಡಿದ್ದಾರೆ. ಸೊ ಯಾಕೆ ಅಂತಂದ್ರೆ ನಮ್ಮ ದೇಶದಲ್ಲಿ ಒಂದು ಕಾನೂನು ವ್ಯವಸ್ಥೆ ಇದೆ. ಯಾವುದೇ ವ್ಯಕ್ತಿ ತಪ್ಪು ಮಾಡಿರಲಿ ಆ ವ್ಯಕ್ತಿಯನ್ನ ಕಾನೂನು ರೀತಿಯಲ್ಲಿ ಶಿಕ್ಷೆ ಒಳಪಡಿಸಬೇಕಾಗುತ್ತೆ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜನಗಳು ಮಾಡ್ತಾ ಇರುವಂಥದ್ದು, ಆಕ್ರೋಶ ಹೊರಗಡೆ ಆಗ್ತಾ ಇರುವಂಥದ್ದು, ಇದ್ಯಾವುದೂ ಕೂಡ ತಪ್ಪು ಅಂತ ಹೇಳೋದಕ್ಕೂ ಆಗೋದಿಲ್ಲ. ಹಾಗಂತ ಪೊಲೀಸರು ಈ ಒಂದು ವಿಷಯದಲ್ಲಿ ಜನಗಳ ಮೇಲೆ ಒಂದು ಲಾಠಿ ಚಾರ್ಜ್ ಅನ್ನು ಮಾಡಿರ್ತಕ್ಕಂಥದ್ದು ಕೂಡ ತಪ್ಪು ಅಂತ ಹೇಳೋದಕ್ಕೂ ಆಗೋದಿಲ್ಲ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇವಲ 3 ವರ್ಷದ ಮಗು ಅದು ಬದುಕಿ ಬಾಳೆಯನ್ನು ಕಟ್ಕೋಬೇಕಾಗಿತ್ತು, ಏನೋ ಕನಸುಗಳನ್ನು ಕಟ್ಕೊಳ್ಬೇಕಾಗಿತ್ತು, ಏನೋ ಒಂದು ಸಾಧನೆಯ ಹಾದಿಯಲ್ಲಿ ಹೋಗಬೇಕಾಗಿತ್ತು. ಆದರೆ ತಂದೆ ತಾಯಿಗಳು ಒಂದಿಷ್ಟು ಕನಸುಗಳನ್ನು ಕಟ್ಕೊಂಡಿರ್ತಾರೆ, ಏನೇನೆಲ್ಲ ಆಸೆ ಆಕಾಂಕ್ಷೆಗಳು ಇರುತ್ತೆ. ಸೊ ಮನೆಯಲ್ಲಿ ಒಂದು ಮಗು ಹುಟ್ಟಿದ ತಕ್ಷಣ ಆ ಮಗುವಿಗೋಸ್ಕರನೇ ತಂದೆ ತಾಯಿಗಳು ಬೇರೆ ಬೇರೆ ರೀತಿಯಾದಂತಹ ಒಂದಿಷ್ಟು ಕನಸು ಅಂತದ್ದೆಲ್ಲವನ್ನು ಕೂಡ ಕಟ್ಕೊಂಡು ಬಿಟ್ಟಿರ್ತಾರೆ. ಬದುಕಿ ಬಾಳೆ ಮಾಡಬೇಕಾಗಿರ್ತಕ್ಕಂಥ ಮಗು ಈ ಒಂದು ನರಹಂತಕನಿಗೆ ಸಿಕ್ಕು ಅತ್ಯಾಚಾರಕ್ಕೆ ಒಳಗಾಗಿ ಕೊನೆಗೂ ಹೀನಾಯವಾಗಿ ಸಾವನ್ನಪ್ಪಿರ್ತಕ್ಕಂಥ ಘಟನೆ ಮಹಾರಾಷ್ಟ್ರದಲ್ಲಿ ನಡೆದಿರ್ತಕ್ಕಂಥದ್ದು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೋ ಒಂದು ರಾಜ್ಯದಲ್ಲಿ ನಡೆದಿರುವಂಥ ವಿಚಾರ, ಯಾವುದೋ ಒಂದು ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ವಿಷಯ ಅದ್ಯಾಕೆ ನಮಗೆ ಬೇಕು ಅನ್ನೋ ರೀತಿ ಕೈಕಟ್ಟಿ ಕುಳಿತುಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಆಯಿತು, ಅಸಲಿ ಸತ್ಯಾಸತ್ಯತೆ ಏನು, ಸೊ ಏನಾಗಿದೆ ಈ ವಿಚಾರ, ಸೊ ಈ ಎಲ್ಲ ವಿಚಾರವನ್ನು ಕುರಿತು ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ವಿಡಿಯೋನ ಕೊನೆವರೆಗೂ ನೀವು ನೋಡಲೇಬೇಕು. ಪ್ರತಿಯೊಬ್ಬ ಮನುಷ್ಯನಾದಂತಹ ವ್ಯಕ್ತಿ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಲೇಬೇಕು. ಯಾಕೆ ಈ ಪದವನ್ನು ಬಳಕೆ ಮಾಡ್ತಾ ಇದ್ದೀನಿ ಅಂತಂದರೆ, ನಮ್ಮ ದೇಶದಲ್ಲಿ ಎಂಥ ಹೀನಾಯ ಕೃತ್ಯಗಳು ನಡೀತಾ ಇದ್ದಾವೆ, ಎಂತೆಂಥ ಘಟನೆಗಳು ಆಗ್ತಾ ಇದ್ದಾವೆ. ಸೊ ಈ ಒಂದು ವಿಡಿಯೋವನ್ನು ನೋಡೋದ್ರಿಂದ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಒಂದು ಎಚ್ಚರಿಕೆ ಆಗ್ಬೋದು, ಅಥವಾ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಮಕ್ಕಳ ಕುರಿತಾಗಿ ನೀವು ಜಾಗೃತಿ ತೆಗೆದುಕೊಳ್ಳೋದಕ್ಕೂ ಕೂಡ ಆಗ್ಬೋದು. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋನ ಕೊನೆವರೆಗೆ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಮಹಾರಾಷ್ಟ್ರದ ಮಲೆಗಾಂವ್ನಲ್ಲಿ 3 ವರ್ಷದ ಬಾಲಕಿಯ ಮೇಲೆ ನವೆಂಬರ್ 17, 2025ರಂದು ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ನಡೆದು ಬಿಟ್ಟಿದೆ. ಈ ಒಂದು ಘಟನೆಗೆ ಸಂಬಂಧಪಟ್ಟ ಹಾಗೆ ಪ್ರಮುಖವಾದಂತಹ ವಿವರವನ್ನು ಗಮನಿಸೋದಾದ್ರೆ, ನವೆಂಬರ್ 16ರಂದು ಸಂಜೆ 6 ಗಂಟೆ ಸುಮಾರಿಗೆ ಮಲೆಗಾಂವ್ನ ಡೊಂಗ್ರಾಳೆ ಗ್ರಾಮದಲ್ಲಿ ಬಾಲಕಿ ನಾಪತ್ತೆಯಾಗಿರ್ತಾಳೆ. ಅಂದ್ರೆ 3 ವರ್ಷದ ಮಗು ನಾಪತ್ತೆ ಆಗಿಬಿಟ್ಟಿರುತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟ ಹಾಗೆ ತಂದೆ ತಾಯಿಗಳು ಆ ಮಗುವನ್ನು ಹುಡುಕೋದಕ್ಕೆ ಪ್ರಾರಂಭಿಸಿದ್ದಾರೆ. ಅದೇ ಸ್ಥಳೀಯರಿಗೆಲ್ಲರಿಗೂ ಕೂಡ ಮಾಹಿತಿ ಗೊತ್ತಾಗುತ್ತೆ. ಎಲ್ಲರೂ ಕೂಡ ಹುಡುಕಾಡೋದಕ್ಕೆ ಪ್ರಾರಂಭಿಸಿದಂಥ ಸಂದರ್ಭದಲ್ಲಿ ಆ ಕ್ಷಣಕ್ಕೆ ಮಗು ಯಾವುದೇ ಕಾರಣಕ್ಕೂ ಪತ್ತೆ ಆಗೋದಿಲ್ಲ. ಎಲ್ರಿಗೂ ಕೂಡ ಒಂದು ಆತಂಕ ಅಂಥದ್ದೆಲ್ಲವೂ ಕೂಡ ಮೂಡಿ ಬರುತ್ತೆ. ಈ ಹಿಂದೆಯೂ ಕೂಡ ಈ ರೀತಿಯಾದಂಥ ಯಾವುದೇ ರೀತಿಯ ಚಟುವಟಿಕೆಗಳು ಆ ಒಂದು ಗ್ರಾಮದಲ್ಲಿ ನಡೆದಿರೋದಿಲ್ಲ, ಅಥವಾ ಸುತ್ತಮುತ್ತಲಿನ ಗ್ರಾಮದಲ್ಲಿಯೂ ಕೂಡ ಇಂತಹ ಘಟನೆಗಳು ನಡೆದಿರೋದಿಲ್ಲ. ಏಕಾಏಕಿಯಾಗಿ ಮಗು ಎಲ್ಲಿ ಹೋಯ್ತು ಅನ್ನೋ ಒಂದಿಷ್ಟು ಭಯದಲ್ಲಿ ಆ ರೀತಿಯಾದಂಥ ಭಯದ ವಾತಾವರಣದಲ್ಲಿ ಇದ್ದು ಬಿಡುತ್ತೆ. ಸೊ ಸಹಜವಾಗಿ ಅಲ್ಲಿ ಅಂದುಕೊಂಡಿರ್ತಾರೆ, ಯಾರಾದರೂ ಮಕ್ಕಳ ಕಳ್ಳರು ಬಂದಿರಬಹುದೇನೋ, ಮಕ್ಕಳ ಕಳ್ಳರು ಬಂದು ಆ ಮಗುವನ್ನು ಎತ್ಕೊಂಡು ಹೋಗಿರಬಹುದೇನೋ, ಹಾಗೆ ಹೀಗೆ ಅಂತ ಎಲ್ಲವನ್ನು ಕೂಡ ಅಂದ್ಕೊಳ್ತಾರೆ. ಆದರೆ ಸುತ್ತಮುತ್ತ ಇರುವಂಥ ಕೆಲವೊಂದಿಷ್ಟು CCTV ಫುಟೇಜ್ಗಳನ್ನ ಅಂಥದ್ದೆಲ್ಲವನ್ನು ಕೂಡ ಗಮನಿಸ್ತಾರೆ. ಅಲ್ಲಿಯೂ ಕೂಡ ಯಾವುದೇ ರೀತಿಯಾದಂಥ ಸುಳಿವು ಸಿಗೋದಿಲ್ಲ. ಇನ್ನು ಮಾರನೇ ದಿನ ಬೆಳಗ್ಗೆ ಅಂದರೆ 17ನೇ ತಾರೀಕಿನಂದು ಬೆಳಗ್ಗೆ ಎಲ್ಲರೂ ಕೂಡ ಹುಡುಕಾಡೋದಕ್ಕೆ ಪ್ರಾರಂಭಿಸ್ತಾರೆ. ಆ ಒಂದು ಸಂದರ್ಭದಲ್ಲಿ ತಲೆಯ ಮೇಲೆ ಕಲ್ಲು ಹಾಕಿ ಕೊಂದಿರುವಂತಹ ರೀತಿಯಲ್ಲಿ, ಅದೇ ರೀತಿಯಾಗಿ ಅರೆ ನಗ್ನ ರೀತಿಯಲ್ಲಿ ಕೊನೆಗೂ ಆ ಒಂದು ಸ್ಥಳೀಯರಿಗೆ ಅಲ್ಲಿ ಇರ್ತಕ್ಕಂಥ ಒಂದು ಮೊಬೈಲ್ ಟವರ್ ಬಳಿ ಪತ್ತೆಯಾಗಿ ಬಿಡುತ್ತೆ. ಸೊ ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಎಲ್ರಿಗೂ ಕೂಡ ಆಕ್ರೋಶ ಅಂಥದ್ದೆಲ್ಲವೂ ಕೂಡ ಮೂಡೋದಕ್ಕೆ ಪ್ರಾರಂಭಿಸಿಬಿಡುತ್ತೆ. ಆ ಪ್ರಾಥಮಿಕವಾಗಿ ಆ ಒಂದು ಮಗು ಕಂಡಿರ್ತಕ್ಕಂಥ ದೃಶ್ಯ ಹೇಗಿರುತ್ತೆ ಅಂತಂದ್ರೆ, ಯಾರೋ ಅತ್ಯಾಚಾರವನ್ನ ಮಾಡಿ ಕೊಲೆಯನ್ನ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಕಾಣಿಸಿ ಬಿಡುತ್ತೆ. ಆಗ ಅನುಮಾನದ ಉತ್ತ ಹಂತದ್ದೆಲ್ಲವೂ ಕೂಡ ಪ್ರಾರಂಭವಾಗಿಬಿಡುತ್ತೆ. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೂ ಅಂದರೆ ಪೊಲೀಸ್ಗೆ ದೂರನ್ನು ಕೂಡ ಕೊಡೋದಕ್ಕೆ ಪ್ರಾರಂಭಿಸ್ತಾರೆ. ಅದಾದ ಬಳಿಕ ಇಲ್ಲಿ ಒಂದು ಅಸಲಿ ಸತ್ಯಾಸತ್ಯತೆ ಹೊರಗಡೆ ಬರೋದಕ್ಕೆ ಪ್ರಾರಂಭವಾಗುತ್ತೆ. ಪೊಲೀಸ್ ತನಿಖೆಯ ನಂತರ ಕೆಲವೊಂದಿಷ್ಟು CCTV footage ಅಂತದೆಲ್ಲವನ್ನು ಕೂಡ ಗಮನಿಸ್ತಾರೆ. ಸೂಕ್ಷ್ಮವಾಗಿ ಗಮನಿಸಿರ್ತಕ್ಕಂಥ ಎಲ್ರಿಗೂ ಕೂಡ ಅಥವಾ ಅಲ್ಲಿ ಪೊಲೀಸರಿಗೂ ಕೂಡ ಗೊತ್ತಾಗಿರ್ತಕ್ಕಂಥದ್ದು, ವಿಜಯ್ ಸಂಜಯ್ ಕೈರ್ನಾಲ್ ಎಂಬ ವ್ಯಕ್ತಿ ಈ ಮಗುವನ್ನು ಅಪಹರಿಸಿಕೊಂಡು ಹೋಗಿ ಅವಳ ಮೇಲೆ ಅತ್ಯಾಚಾರವನ್ನು ಎಸಗಿ ಕೊನೆಗೆ ಕಲ್ಲನ್ನು ಎರಚಿ, ಅಂದರೆ ತಲೆ ಮೇಲೆ ಕಲ್ಲನ್ನು ಹಾಕಿ ಕೊಲೆ ಮಾಡಿದ್ದಾನೆ ಅನ್ನೋದು ಬೆಳಕಿಗೆ ಬಂದು ಬಿಡುತ್ತೆ. ಇದಿಷ್ಟೇ ಗೊತ್ತಾಗ್ತಾ ಇದ್ದ ಹಾಗೆ ಮಹಾರಾಷ್ಟ್ರ ತುಂಬೆಲ್ಲ ಜನಗಳು ಆಕ್ರೋಶ ಭರಿತರಾಗಿ ಬಿಡ್ತಾರೆ. ಕೇವಲ 3 ವರ್ಷದ ಮಗು ಬದುಕನ್ನ ಕಟ್ಕೊಳ್ಬೇಕಾಗಿತ್ತು, ಅದೆಷ್ಟೋ ಕನಸುಗಳು ಇದ್ವು. ಸೊ ಇಂಥ ಕಾಮುಕರಿಗೆ ಏನು ಮಾಡಬೇಕು ಅನ್ನೋ ರೀತಿಯಲ್ಲಿ ಎಲ್ಲರೂ ಕೂಡ ರೊಚ್ಚಿಗೆದ್ದು ಬಿಡ್ತಾರೆ. ಅಷ್ಟರಲ್ಲಿ ಈ ವಿಜಯ್ ಅನ್ನುವ ವ್ಯಕ್ತಿಯನ್ನ ಪೊಲೀಸರು ಬಂಧಿಸಿ ಬಿಡ್ತಾರೆ. ಪೊಲೀಸರು ಆ ಸಂದರ್ಭಕ್ಕೆ ವಿಜಯ್ ಅನ್ನೋ ವ್ಯಕ್ತಿಯನ್ನ ಬಂಧಿಸದೇ ಹೋಗಿದ್ದಿದ್ದರೆ ಖಂಡಿತವಾಗಿಯೂ ವಿಜಯ್ ಅನ್ನೋ ಒಂದು ವ್ಯಕ್ತಿ ಇದ್ದ ಅನ್ನೋದು ಕೂಡ ಯಾರು ಊಹೆ ಕೂಡ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗಲ್ಲ. ಯಾಕೆಂತಂದ್ರೆ ಜನರಲ್ಲಿ ಆ ರೀತಿಯಾದಂಥ ಆಕ್ರೋಶ ಅಂತದೆಲ್ಲವೂ ಕೂಡ ಮೂಡಿಬಿಟ್ಟಿತ್ತು. ಒಂದು ವೇಳೆ ಆ ಒಂದು ವ್ಯಕ್ತಿ ಪೊಲೀಸರ ಕೈಗೆ ಸಿಗದೆ ಜನಗಳ ಕೈಗೆ ಸಿಕ್ಕು ಬಿಟ್ಟಿದ್ರೆ ಅವನನ್ನು ಅರ್ದು ತಿಂದು ಬಿಡ್ತಾ ಇದ್ರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಂಥದ್ದೊಂದು ಸಹಜವಾಗಿ 3 ವರ್ಷದ ಮಗು ಮೇಲೆ ಈ ರೀತಿಯಾದಂಥ ಘಟನೆ ಆಗುತ್ತೆ ಅಂತಂದ್ರೆ ಎಂಥವ್ರಿಗೂ ಕೂಡ ರಕ್ತ ಕುದಿಯುತ್ತೆ ಕಣ್ರಿ. ಸೊ ಆ ರೀತಿಯಾದಂಥ ವ್ಯವಸ್ಥೆ ಅಲ್ಲಿ ಆಗಿಬಿಡುತ್ತೆ. ಇದೆಲ್ಲವೂ ಕೂಡ ಆದ ನಂತರ ಆಟವಾಡುತ್ತಿದ್ದ ಬಾಲಕಿಯನ್ನು ಅಪಹರಿಸಿ ಚಾಕ್ಲೇಟ್ ಆಸೆ ತೋರಿಸಿ ಕರೆದೊಯ್ದಿರ್ತಕ್ಕಂಥ ವಿಚಾರ ಬೆಳಕಿಗೆ ಬರುತ್ತೆ. ನಂತರ ಗುರುತು ಸಿಗದಂತೆ ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಿರ್ತಕ್ಕಂಥದ್ದನ್ನು ಕೂಡ ಆ ವ್ಯಕ್ತಿ ಬಾಯಿ ಬಿಟ್ಟು ಬಿಡ್ತಾನೆ. ಇನ್ನು ಈ ಆರೋಪಿ ಮತ್ತು ಬಾಲಕಿಯ ತಂದೆ ಏನಿದ್ದಾರೆ, ಇಬ್ಬರು ಕೂಡ ಪರಿಚಯರಿರ್ತಾರೆ, ಇಬ್ಬರಲ್ಲಿಯೂ ಕೂಡ ಒಂದೇ ಏರಿಯಾದವರು ಇರ್ತಾರೆ. ಆದರೂ ಕೂಡ ಈ ವ್ಯಕ್ತಿ ಮತ್ತು ಆ ಒಂದು ಬಾಲಕಿಯ ತಂದೆ ಏನಿದ್ದಾರೆ, ಇಬ್ಬರ ಮಧ್ಯೆ ಒಂದಿಷ್ಟು ಮನಸ್ತಾಪ ಬಂದಿರುತ್ತೆ.
ಮೂಲತಃ ಈ ಒಂದು ವ್ಯಕ್ತಿ ಗಾರೆ ಕೆಲಸವನ್ನ ಮಾಡಿಕೊಂಡು ಇರ್ತಾನೆ, ಆರೋಪಿಯಾಗಿರ್ತಕ್ಕಂಥ ವ್ಯಕ್ತಿ. ಜೊತೆಗೆ ಇವರ ತಂದೆಯು ಕೂಡ ಗಾರೆ ಕೆಲಸವನ್ನ ಮಾಡ್ತಾ ಇರ್ತಾರೆ. ಇಬ್ಬರಲ್ಲಿಯೂ ಕೂಡ ಒಂದಿಷ್ಟು ವೈಮನಸ್ಸು ಅಂತದ್ದೆಲ್ಲವನ್ನು ಕೂಡ ಬಂದು ಬಿಟ್ಟಿರುತ್ತೆ. ಸೊ ವೈಮನಸ್ಸು ಬಂದಿದೆ ಎಂಬ ಒಂದು ಕಾರಣದಿಂದಾಗಿ ಈ ದ್ವೇಷದ ಹಿನ್ನೆಲೆಯಲ್ಲಿ ಆರೋಪಿ ತನ್ನ ಮಗಳನ್ನ ಎತ್ತಾಕೊಂಡು ಹೋಗಿದ್ದಾನೆ ಅನ್ನೋ ರೀತಿಯಲ್ಲಿ ಪ್ರಾಥಮಿಕ ವರದಿಯಲ್ಲಿ ಈ ಒಂದು ವ್ಯಕ್ತಿ ಒಂದಿಷ್ಟು ಆರೋಪವನ್ನು ಕೂಡ ಮಾಡ್ತಾರೆ. ಕೊನೆಗೂ ಆ ವ್ಯಕ್ತಿಯು ಕೂಡ ಪೊಲೀಸ್ ತನಿಖೆಯಲ್ಲಿ ಬಾಯಿ ಬಿಟ್ಟು ಬಿಡ್ತಾನೆ. ಅವರ ತಂದೆ ಮತ್ತು ನನ್ನ ನಡುವೆ ಇಬ್ಬರಿಗೂ ಕೂಡ ಒಂದಿಷ್ಟು ಜಗಳ ಆಗಿತ್ತು. ಹಾಗಾಗಿ ನಾನು ಆ ಮಗುವನ್ನ ಎತ್ತಾಕೊಂಡು ಹೋಗಿ ಕಿಡ್ನಾಪ್ ಮಾಡಿ ಎಲ್ಲೋ ಬಿಸಾಕಬೇಕು ಅನ್ಕೊಂಡಿದ್ದೆ. ಆದರೆ ಹೇಗೋ ಈ ಒಂದು ವ್ಯಕ್ತಿಯನ್ನ ಅಥವಾ ಈ ಮಗುವನ್ನ ಕೊಲೆ ಮಾಡ್ತೀನಿ ಅನ್ನೋ ಮನಸ್ಥಿತಿ ಇತ್ತು. ಹಾಗಾಗಿ ಆ ಮಗುವನ್ನ ಅತ್ಯಾಚಾರ ಮಾಡಿ ಕೊನೆಗೆ ಕೊಂದು ಬಿಟ್ಟಿದ್ದೀನಿ ಅನ್ನೋ ರೀತಿಯಲ್ಲಿ ಒಂದಿಷ್ಟು ಪಶ್ಚಾತ್ತಾಪವಿಲ್ಲದೆ ಪೊಲೀಸರ ಮುಂದೆ ಈ ನರಹಂತಕ ಬಾಯಿ ಬಿಟ್ಟು ಬಿಡ್ತಾನೆ. ಈ ಘಟನೆಯಿಂದಾಗಿ ಮಾಲೆಗಾಂವ್ನಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದ್ದು ಸಾವಿರಾರು ಜನರು ಬೀದಿಗಿಳಿದು ಪ್ರತಿಭಟನೆ ಕೂಡ ನಡೆಸ್ತಾ ಇದ್ದಾರೆ. ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕೆಂದು ಆಗ್ರಹಿಸಿ ಮಾಲೆಗಾಂವ್ ಬಂದ್ಗೂ ಕರೆಯನ್ನ ನೀಡಲಾಗಿತ್ತು. ಇನ್ನು ಪ್ರಕರಣವನ್ನು ತ್ವರಿತ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಸಿ ಆರೋಪಿ ಕಠಿಣ ಶಿಕ್ಷೆ ಕೊಡಿಸಲಾಗುವುದು ಎಂದು ರಾಜ್ಯ ಸರ್ಕಾರ ಮತ್ತು ಮಹಿಳಾ ಆಯೋಗ ಒಂದು ಭರವಸೆಯನ್ನು ಕೂಡ ನೀಡಿಬಿಟ್ಟಿದೆ. ಸೊ ಇದಿಷ್ಟು ಆ ಒಂದು ಸಂದರ್ಭದಲ್ಲಿ ಆದಂತಹ ಘಟನೆ. ಕೇವಲ 3 ವರ್ಷದ ಮಗು, 24 ವರ್ಷದ ಈ ವ್ಯಕ್ತಿ, ಈ ನಾಲಾಯಕ ಏನಿದ್ದಾನೆ, ವಿಜಯ್ ಸಂಜಯ್ ಅನ್ನೋ ಒಂದು ವ್ಯಕ್ತಿ ಏನಿದ್ದಾರೆ, ಕಾಮುಕ ಅಂತ ಏನು ಹೇಳ್ತೀರಾ, ಇವನಿಗೆ ಏನು ಹೇಳ್ತೀರಾ ನಿಮಗೆ ಬಿಟ್ಟಿರ್ತಕ್ಕಂತಹದ್ದು. ಸೊ ಏನು ಕರೆದ್ರೂ ಕೂಡ ಅದು ಚಿಕ್ಕದಾಗಿಬಿಡುತ್ತೆ. ಈ ನಾಲಾಯಕ ಮಾಡಿರ್ತಕ್ಕಂಥ ಗಣಂದಾರಿ ಕೆಲಸನೇ ಅಂಥದ್ದಾಗಿದೆ. ಕೇವಲ 3 ವರ್ಷದ ಮಗು ಮೇಲೆ ಅತ್ಯಾಚಾರ ಕೊಲೆ ಪ್ರಕರಣ ನಡೆದೋಗ್ಬಿಟ್ಟಿದೆ ಅಂತಂದರೆ ಯೋಚನೆ ಮಾಡಲೇಬೇಕು. ಎಂತಹ ಕೆಟ್ಟ ಮನಸ್ಥಿತಿಯ ಜನರು ನಮ್ಮಲ್ಲಿದ್ದಾರೆ, ಇಂತಹ ಕೆಟ್ಟ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಈ ರೀತಿಯಾದಂಥ ಮಕ್ಕಳನ್ನ ಹೊರಗಡೆ ಬಿಡುವಂಥದ್ದು ಎಷ್ಟರ ಮಟ್ಟಿಗೆ ಸುರಕ್ಷಿತವಾಗಿದೆ, ಎಲ್ಲವೂ ಕೂಡ ಯೋಚನೆ ಮಾಡಲೇಬೇಕಾಗಿದೆ. ಸಹಜವಾಗಿ ಇಂತಹ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಎಲ್ಲರಲ್ಲಿಯೂ ಕೂಡ ಒಂದು ಭಯ ಮೂಡಿಬಿಡುತ್ತೆ. ಕೇವಲ ಮಹಾರಾಷ್ಟ್ರ ಅಷ್ಟೇ ಅಲ್ಲ, ಇಂಥದ್ದೊಂದು ಘಟನೆ ನಮ್ಮ ಹುಬ್ಬಳ್ಳಿಯಲ್ಲಿಯೂ ಕೂಡ ನಡೆದು ಬಿಟ್ಟಿತ್ತು. ಈ ಹಿಂದೆ ಆ ಒಂದು ವ್ಯಕ್ತಿಯನ್ನು ಎನ್ಕೌಂಟರ್ ಮಾಡಿ ಬಿಸಾಕಲಾಗಿತ್ತು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಘಟನೆಯಲ್ಲಿಯೂ ಕೂಡ ಒಂದು ಎನ್ಕೌಂಟರ್ ಮಾಡಿದರೆ ಬಹುಶಃ ಅಲ್ಲಿನ ವ್ಯವಸ್ಥೆಗೆ ಅಲ್ಲಿನ ಜನಗಳು ಸೆಲ್ಯೂಟ್ ಮಾಡ್ತಾ ಇದ್ರೇನೋ ಗೊತ್ತಿಲ್ಲ. ಬಟ್ ಕಾನೂನು ರೀತಿಯಲ್ಲಿ ಹೇಗೆ ಹೋಗಬೇಕು, ಕಾನೂನು ರೀತಿಯಲ್ಲಿ ಯಾವ ರೀತಿಯಾದಂಥ ಶಿಕ್ಷೆಯನ್ನು ಕೊಡಿಸಬೇಕೋ ಆ ರೀತಿಯಲ್ಲಿ ಮುಂದಾಗಿದ್ದಾರೆ ಅಲ್ಲಿನ ಪೊಲೀಸರು. ಯಾವುದೋ ಒಂದು ವೈಮನಸ್ಸಿನಿಂದ ಸೇಡಿಗಾಗಿ ಈ ರೀತಿಯಾದಂಥ ಒಂದು ಕೃತ್ಯವನ್ನು ಎಸಗಿದ್ದಾನಲ್ಲ ಈ ನಾಲಾಯಕನ ಬಗ್ಗೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಸೊ ಇಂಥ ಒಂದು ಘಟನೆ ಮಹಾರಾಷ್ಟ್ರದಲ್ಲಿ ನಡೆದಿರ್ತಕ್ಕಂಥದ್ದು. ಸೊ ಕೇವಲ ಮಹಾರಾಷ್ಟ್ರದಲ್ಲಿ ಮಾತ್ರ ಇಂಥ ಘಟನೆ ಅಲ್ಲ, ನಮ್ಮ ರಾಜ್ಯದಲ್ಲೂ ನಡೆದಿದೆ. ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಇಂಥ ಘಟನೆಗಳು ನಡೀತಾ ಇದ್ದಾವೆ. ಕೆಲವೊಂದಿಷ್ಟು ಘಟನೆಗಳು ಬೆಳಕಿಗೆ ಬರ್ತವೆ, ಕೆಲವೊಂದಿಷ್ಟು ಘಟನೆಗಳು ಬೆಳಕಿಗೆ ಬರೋದಿಲ್ಲ. ಸೊ ಈ ರೀತಿಯಾದಂಥ ಒಂದು ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ನಮ್ಮ ಸರ್ಕಾರದ ವಿಫಲವೋ ಅಥವಾ ಅಧಿಕಾರಿಗಳ ವಿಫಲತೆಯೋ, ಈ ರೀತಿಯಾಗಿ ಕಾಮುಕರುಗಳು ಹೆಚ್ಚಾಗ್ತಾ ಇದ್ರೂ ಕೂಡ ಇದಕ್ಕೆ ಒಂದು ಶಿಕ್ಷೆಯನ್ನು ನಿಖರವಾಗಿ ಮಾಡೋದಕ್ಕೆ ಯಾಕೆ ಆಗ್ತಾ ಇಲ್ಲ, ಇದರಲ್ಲಿ ವಿಫಲತೆ ಏನಿದೆ? ಸೊ ಈ ಎಲ್ಲವೂ ಕೂಡ ನಾವು ಗಮನಿಸಲೇಬೇಕಾಗಿದೆ. ಇಲ್ಲಿ ಯಾರದು ತಪ್ಪು ಅನ್ನೋದಕ್ಕಿಂತ ಆ ಮಗು, ಅಮಾಯಕ ಮಗು ಬದುಕಬೇಕಾಗಿತ್ತಲ್ಲ ಅಥವಾ ಜೀವನ ಮಾಡಬೇಕಾಗಿತ್ತಲ್ಲ, ಆ ಮಗುವಿನ ಭವಿಷ್ಯವೇ ಇಲ್ಲದಂತ ಮಾಡಿಬಿಟ್ನಲ್ಲ, ಆ ಒಂದು ಮಗುವಿಗೋಸ್ಕರ ಎಲ್ಲರೂ ಕೂಡ ಕಣ್ಣೀರು ಆಗ್ತಾ ಇರುವಂತಹದ್ದು. ಸೊ ಇದನ್ನು ಹೊರತುಪಡಿಸಿ ಬೇರೆ ವಿಚಾರ ಏನಿಲ್ಲ. ಹಾಗಾಗಿ ಇಂಥ ಒಂದು ಘಟನೆ ನಡೆದೋಗ್ಬಿಟ್ಟಿದೆ. ಈಗಲಾದರೂ ಜನಗಳು ಎಚ್ಚೆತ್ಕೊಳ್ಳಿ. ಮನೆಯಲ್ಲಿ ಮಕ್ಕಳಿದ್ದಂಥ ಸಂದರ್ಭದಲ್ಲಿ ಜಾಗೃತರಾಗಿ, ಯಾವ ಸಂದರ್ಭದಲ್ಲಿ ಯಾರ ಮನೆಯ ದೀಪ ಆರಿ ಹೋಗುತ್ತೋ ಗೊತ್ತಿಲ್ಲ, ಅಂತಹ ಕೆಟ್ಟ ವ್ಯವಸ್ಥೆಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಯಾವ ಸಂದರ್ಭದಲ್ಲಿ ಯಾವ ವ್ಯಕ್ತಿ ಕಾಮುಕರಾಗ್ತಾರೋ, ಯಾವ ಸಂದರ್ಭದಲ್ಲಿ ಯಾವ ವ್ಯಕ್ತಿ ಎಂತಹ ಕೃತ್ಯವನ್ನು ಮಾಡ್ತಾ ಇದ್ದಾರೋ ಏನು ಕೂಡ ಗೊತ್ತಾಗದ ರೀತಿಯಲ್ಲಿ ಈ ರೀತಿಯಾದಂಥ ವ್ಯವಸ್ಥೆ ಸೃಷ್ಟಿಯಾಗ್ತಾ ಇದೆ. ಸೊ ಎಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕಾಗಿದೆ. ವಿಶೇಷವಾಗಿ ಹೆಣ್ಣು ಮಕ್ಕಳು ಎತ್ತಂತಹ ವ್ಯಕ್ತಿಗಳು ತುಂಬ ಜಾಗೃತರಾಗಬೇಕಾಗಿದೆ. ನಿಮ್ಮನ್ನು ಭಯಪಡಿಸೋದಕ್ಕೆ ನಾನು ಈ ಮಾತನ್ನು ಹೇಳ್ತಾ ಇಲ್ಲ, ಬದಲಿಗೆ ಅಂಥ ಒಂದು ಘಟನೆ ನಮ್ಮ ರಾಜ್ಯದಲ್ಲಿ ಆಗಲಿ, ದೇಶದಲ್ಲಾಗಲಿ, ನಮ್ಮ ಸಮಾಜದಲ್ಲಿ ನಡೀತಾ ಇದ್ದಾವೆ. ಹಾಗಾಗಿ ಈ ವಿಚಾರವನ್ನು, ಈ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಚಾರ ಗೊತ್ತಾಗಲಿ. ಆ ಕಾರಣಕ್ಕಾಗಿ ಈ ಒಂದು ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ನಾಲಾಯಕನಿಗೆ ಎಂಥ ಶಿಕ್ಷೆಯನ್ನು ಕೊಡಬೇಕು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.